ನೂತನ ಅಮ್ಮನ ಗರ್ಭಗುಡಿಯಲ್ಲಿ ಕೋಣಗಳ ಮುಖಾಂತರ ಉಳು ಉಳು ಉಳುಮೆ ಮಾಡಿ, ಅದು ಸಾಧ್ಯವಾದರೆ ಒಂಬತ್ತು ಜನ ಉಳುಮೆ ಮಾಡಿ ಅದಕ್ಕೆ ಖನನ ಅಂತ ಹೇಳ್ತಾರೆ. ಆ ನಂತರ ಅದರಲ್ಲಿ ಹಾಳು ಮಣ್ಣುಗಳನ್ನು ಎತ್ತಿ ಅದನ್ನು ಸಂಬಂಧಪಟ್ಟ ಒಂದು ದಿಕ್ಕಿಗೆ ಹಾಕಿ, ಅದರ ನಂತರ ಅಲ್ಲಿ ದಾಹ ಎಂಬುದಾಗಿ ಎಲ್ಲ ಬಯಲಿನಲ್ಲಿ ಬೆಂಕಿ ಹಚ್ಚಿ, ನಂತರ ಅಲ್ಲಿ ಹೋಮ ಹವನ ಮಾಡಿ, ಪುನಃ ಬಂದು ಅಮ್ಮನ ಹತ್ರ ಪ್ರಾರ್ಥನೆ ಮಾಡಿ, ಅಮ್ಮನ ಸನ್ನಿಧಾನದಿಂದ ಮತ್ತು ಪವಿತ್ರ ಕ್ಷೇತ್ರಗಳಿಂದ ಬಂದಂಥ ಮೃತ್ತಿಕೆ ಮಣ್ಣು ಅದನ್ನು ಪ್ರಾರ್ಥನೆ ಮಾಡಿ ಮೆರವಣಿಗೆಯಲ್ಲಿ ಅಮ್ಮನ ನೂತನ ಗರ್ಭಗುಡಿಗೆ ಕೊಂಡೊಯ್ಯಲಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಅಯೋಧ್ಯೆ, ಪುರಿ ಜಗನ್ನಾಥ, ರಾಮೇಶ್ವರ, ತಿರುಪತಿ, ಶ್ರೀಕೃಷ್ಣ ಮಠದ್ದು, ಈ ರೀತಿಯಾಗಿ ಒಂಬತ್ತು ಪವಿತ್ರ ಕ್ಷೇತ್ರಗಳಿಂದ ಮೃತ್ತಿಕೆ ಈಗಾಗಲೇ ಬಂದಿರುತ್ತದೆ. ಋಷಿಕೇಶದಿಂದ ಶ್ರೀ ಪೇಜಾವರ ಸ್ವಾಮೀಜಿಗಳ ಉಸ್ತುವಾರಿಯಲ್ಲಿ ಅಲ್ಲಿಂದಲೂ ಮೃತ್ತಿಕೆ ಬಂದಿರುತ್ತದೆ. ಈ ಮೃತ್ತಿಕೆಗಳಲ್ಲದೆ ಒಂಬತ್ತು ಧಾನ್ಯಗಳನ್ನು ನೂತನ ಅಮ್ಮನ ಗರ್ಭಗುಡಿಯಲ್ಲಿ ಮತ್ತು ಉಚ್ಚಂಗಿ ಗುಡಿಯಲ್ಲಿ ಬೀಜ ಬಿತ್ತಲಿಕ್ಕಿದೆ. ಇದು ಹೇಗೆ ಅಂದರೆ, ಬೀಜ ಬಿತ್ತಿ ಅದು ಮುಂದಿನ ಹದಿನೆಂಟು ದಿನಗಳಲ್ಲಿ ಮೊಳಕೆ ಒಡೆದು ಅದು ದನ ಅದನ್ನು ಮೇಯಬೇಕೆಂಬುದು ಹಿಂದಿನ ಶಾಸ್ತ್ರ. ಅದಕ್ಕೆ ತಂತ್ರಿಗಳು ಮುಂದಿನ ಹದಿನೆಂಟು ದಿನಗಳ ನಂತರ ಒಂಬತ್ತು ಗೋವುಗಳು ಕರುಗಳೊಂದಿಗೆ ನಮ್ಮ ನೂತನ ದೇಗುಲವನ್ನು ಪ್ರವೇಶಿಸುತ್ತಿದ್ದೇವೆ. ಅದು ಪ್ರವೇಶಿಸುವಾಗ ಅದರ ಪೂಜೆ ಮಾಡಿ ಅದನ್ನು ಗೋ ನಿವಾಸಕ್ಕಾಗಿ ಒಳಗೆ ಬಿಡ ಬಿಡಲಿದ್ದೇವೆ. ನಂತರ ಗೋವುಗಳು ಒಳಗಿಂದ ಆ ಎಲ್ಲ ನವಧಾನ್ಯಗಳ ಗಿಡಗಳನ್ನು ಮೇಯುತ್ತಾ ಅಲ್ಲೇ ವಾಸ್ತವ್ಯವಿದ್ದು ಕನಿಷ್ಠ ಒಂಬತ್ತು ದಿವಸ ಸನ್ನಿಧಾನದಲ್ಲಿ ಗೋವುಗಳು ವಾಸ್ತವ್ಯ ಇರುವ ಒಂದು ಕಾರ್ಯಕ್ರಮ ಇದೆ. ಚಾಲನೆಯ ಆ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಭಕ್ತ ವೃಂದದವರಿಂದ ಜಯಘೋಷ ಹಾಕುತ್ತಾ ಚರಿತ್ರೆಗೆ ಸೇರಲಿರುವ ಕಾಪುವಿನ ಅಮ್ಮನ ಈ ದೇಗುಲದೊಟ್ಟಿಗೆ ಚರಿತ್ರೆಗೆ ನಿರ್ಮಾಣ ಆಗುತ್ತಿರುವ ಈ ರೀತಿಯ ಬ್ರಹ್ಮಕಲಶೋತ್ಸವದ ಚಾಲನೆಯು ನಡೆಯಲಿಕ್ಕಿದೆ. ಇದರಲ್ಲಿ ಎಲ್ಲ ಮಾಧ್ಯಮದವರ ಹತ್ರ ನನ್ನ ವಿನಂತಿ, ಇದನ್ನು ನೀವು ಸರಿಯಾಗಿ ತಿಳಿದುಕೊಂಡು ಪ್ರಚಾರ ಮಾಡ. ಅಂದರೆ ಜನರಿಗೆ ಈ ರೀತಿ ಬ್ರಹ್ಮಕಲಶೋತ್ಸವಕ್ಕೆ ಚಾಲನೆ ಅಂದರೆ ಇನ್ನು ಇನ್ನೊಂದು ದಿವಸ ಇದೇ ಏಪ್ರಿಲಲ್ಲಿ ಬ್ರಹ್ಮಕಲಶ ಆಗ್ತದೆ ಎಂಬ ಒಂದು ಮನೋಭಾವನೆ ಬರಬಹುದು. ಆದರೆ ಮುಖ್ಯವಾಗಿ ಒಂಬತ್ತು ವಿಶೇಷ ಎಲ್ಲ ಒಂಬತ್ತರಿಂದ ನಡೆಯುವುದರಿಂದಾಗಿ ಪ್ರತಿಷ್ಠೆಯ ಒಳಗಡೆ ಒಂಬತ್ತು ವಿಶೇಷ ಪೂಜೆಗಳ ಮುಖಾಂತರ ಅಮ್ಮನ ಪ್ರತಿಷ್ಠೆಯು ನೂತನವಾದ ಸ್ವರ್ಣ ಗದ್ದುಗೆಯಲ್ಲಿ ಪ್ರತಿಷ್ಠಾಪನೆ ಆಗಲಿದೆ. ಆ ಸಮಯದಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳು ಆಗಲಿಕ್ಕಿದೆ. ಅದಕ್ಕಾಗಿ ಇದನ್ನೆಲ್ಲ ತಾವು ತಿಳ್ಕೊಂಡು ಭಕ್ತರಿಗೆ ತಲುಪಿಸಬೇಕಂತ ನಾನು ವಿನಂತಿಸ್ತಾ ಇದ್ದೇನೆ. ನಮಸ್ಕಾರ.